ಇವತ್ತು ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಇವತ್ತು ಏನು ನಾವೊಂದು ಫ್ರೀಡಂ ಪಾರ್ಕಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಇದು ಯಾರಿಗೂ ಸಮಾಧಾನ ತಂದಿಲ್ಲ. ನಮ್ಮ ಪದಾಧಿಕಾರಿಗಳಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇರೋದ್ರಿಂದ ಈ ಒಂದು ಹತ್ತು ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಈ ಹೋರಾಟನ ಮುಂದೂಡ್ಸ್ ಮುಂದೂಡಿಸ್ತಾ ಇದೀವಿ. ನಾಳೆಯಿಂದ ಸಹ ಹತ್ತು ಮಹಾನಗರ ಪಾಲಿಕೆ, ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಸ್ಥಗಿತ ಆಗುತ್ತೆ, ಹೋರಾಟ ಪ್ರಾರಂಭವಾಗುತ್ತೆ. ನಾವು ಯಾವುದೇ ರೀತಿ ಇದರಲ್ಲಿ ರಾಜಿ ಸಂಧಾನದಲ್ಲಿ ಒಪ್ಪಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಮಂಗಳೂರು ಹೊರತು
ಮಂಗಳೂರು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ ಅಂತ ಮಂಗಳೂರು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ಹೇಳಿರೋದ್ರಿಂದ ಮಂಗಳೂರು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ನಾಳೆ ಕಪ್ಪು ಪಟ್ಟಿ ಧರಿಸಿ ಅವರು ಹೋರಾಟ ಮಾಡಬೇಕು. ಹಾಗಾಗಿ ಮಂಗಳೂರು ಮಹಾನಗರ ಪಾಲಿಕೆ ಸಹ ನಾಳೆ ಕರಾಳ ದಿನ ಅಂತಾನೆ ಆಚರಣೆ ಮಾಡುತ್ತಾ ಕಪ್ಪು ಕಪ್ಪು ಪಟ್ಟಿ ಧರಿಸ್ಕೊಂಡು ಅವರು ಸಹ ಕೆಲಸ ಮಾಡ್ತಾರೆ. ಅದು ಅಲ್ಲಿ ಇದು ರೆಡ್ ಅಲರ್ಟ್ ಆಗಿರೋ ಕಾರಣದಿಂದ ಮಾತ್ರ ಸರ್.
ಪ್ರತಿಭಟನೆ ಇಲ್ಲೇ ಆಗುತ್ತಾ ಮಹಾನಗರ ಪಾಲಿಕೆ ಆಗುತ್ತಾ?
ಹತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತಿಂದಾನೇ ನಡೀತಾ ಇದೆ ಸರ್.
ಕಚೇರಿ ಇಲ್ಲ, ಇಲ್ಲೇ ಮಾಡ್ತೀರಾ?
ಇಲ್ಲ, ಮುಖ್ಯ ಕಚೇರಿ ಆಯುಕ್ತರ ಕಚೇರಿಯಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಇವತ್ತೇನು ನಮಗೆ ಯಾರಿಗೂ ಸಮಾಧಾನ ತಂದಿಲ್ಲ ನಮ್ಮ ಪದಾಧಿಕಾರಿಗಳಿಗೆ. ಇದನ್ನ ನಾವು ಮುಂದೂಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಯಾವುದೇ ರಾಜಿ ಸಂಧಾನ ಆಗಿಲ್ಲ. ಏನು ಕಾರ್ಯರೂಪಕ್ಕೆ ಆದೇಶ ಹೊರಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಸರ್.
ನಾಳೆಯಿಂದ ಬಿಜೆಪಿ ಕಚೇರಿಲೂ ಕೂಡ
ಇಲ್ಲ, ಬಿ ಬಿ ಎಂ ಪಿ ತಮಗೆಲ್ಲ ಗೊತ್ತಿದೆ, ಮನೆಯ ಮುಖ್ಯ ಆಯುಕ್ತರು ಹೇಳಿದ್ದಾರೆ. ಅದರಲ್ಲಿ ಮಾರ್ಷಲ್ ಇಟ್ಟಿದ್ದಾರೆ, ಸರ್ಕಾರ ಗಮನಕ್ಕೆ ತರ್ತೇವೆ ಹೇಳ್ತಾರೆ. ಮನೆಯ ಮುಖ್ಯ ಆಯುಕ್ತರವರ ಒಂದು ಅಧ್ಯಕ್ಷತೆಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ ನಡೀತು. ಆ ಸಭೆಯಲ್ಲಿ ಹಲವಾರು ಗಂಟೆಗಳ ಕಾಲ ಸಭೆ ನಡೆದು ತುಂಬಾ ಅರ್ಥಪೂರ್ಣವಾಗಿ ಚರ್ಚೆ ಆಗಿದೆ. ಅಮಾನತನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ, ಲಾಕ್ ಸೇಫ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಏನು ಗ್ರೇಟರ್ ಬೆಂಗಳೂರು ಮತ್ತು ಬಿ ಬಿ ಎಂ ಪಿ ಇನ್ನೂರ ಇಪ್ಪತ್ತೈದು ವಾರ್ಡ್ ಆಗಿದೆ, ಅದಕ್ಕೆ ಸೂಕ್ತವಾದ ಸಿಬ್ಬಂದಿನ ತಗೊಳ್ಳೋದಕ್ಕೆ ಪ್ರಸ್ತಾವನೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಮಾರ್ಷಲ್ಗಳಿಂದ ಬಹಳ ಅನ್ಯಾಯ ಆಗ್ತಾ ಇದೆ, ದುಡ್ಡು ನಷ್ಟ ಆಗ್ತಾ ಇದೆ, ಅದಕ್ಕೆಲ್ಲ ಕಡಿವಾಣ ಹಾಕ್ತೀವಿ ಅಂತ ಹೇಳಿದ್ದಾರೆ ಸರ್.
ನಾಳೆ ನೀವು ಮಾಡಲ್ವಾ ಸರ್?
ನಾಳೆ ಹಾಗಾದ್ರೆ B B M
ನಾವು ಕರ್ನಾಟಕ ರಾಜ್ಯದ ಮಹಾನಗರ ಪಾಲಿಕೆ ಎಲ್ಲ ಸಂಘಕ್ಕೆ ಮತ್ತು ಪದಾಧಿಕಾರಿಗಳಿಗೆ ಬೆಂಬಲ ಕೊಡ್ತೀವಿ. ಎಲ್ಲ ಪದಾಧಿಕಾರಿಗಳು ಇಲ್ಲ ಇಲ್ಲ ಮಹಾನಗರ ಪಾಲಿಕೆ ಇಲ್ಲ, B B M P
ನೀವು ಮಾಡಲ್ವಾ ನಾಳೆ? ನಾಳೆ ನೀವು ಮಾಡಲ್ವಾ?
B B M
ಹೊರತುಪಡಿಸಿ ಹತ್ತು ಮಹಾನಗರ ಪಾಲಿಕೆಗಳು ನೈತಿಕ ಬೆಂಬಲ ಕೊಡ್ತೀವಿ. ಮತ್ತು ಎಲ್ಲ ಪದಾಧಿಕಾರಿಗಳು ಹತ್ತು ಮಹಾನಗರ ಪಾಲಿಕೆಯಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡ್ತಾರೋ ಅಲ್ಲಿ ನಾವು ಒಂದು ತಂಡ ತಂಡ ಮಾಡಿಕೊಂಡು ನಾವು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀವಿ.
okay
freedom ಪಾರ್ಕಲ್ಲಿ ಇವತ್ತು ಮುಂದುವರಿಯುತ್ತೆ ಸರ್. ಇಲ್ಲಿ ನಮಗೆ ಸಮಯ ಕೊಟ್ಟಿರೋದು ಇವತ್ತು ಮಾತ್ರ. ಹಾಗಾಗಿ ನಾವು ಏನಾದರೂ ಇಲ್ಲೇ ಅವಕಾಶ ಸಿಕ್ಕಿದ್ರೆ ಇಲ್ಲೇ ಮುಂದುವರಿಸ್ತೀವಿ. ಇಲ್ಲಾಂದ್ರೆ ಹತ್ತು ಮಹಾನಗರ ಪಾಲಿಕೆ ತುಮಕೂರು ಆಗ್ಬೋದು, ಮೈಸೂರು ಆಗ್ಬೋದು, ಶಿವಮೊಗ್ಗ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಬಳ್ಳಾರಿ ಆಗ್ಬೋದು, ಹುಬ್ಳಿ ಧಾರವಾಡ ಆಗ್ಬೋದು, ಪ್ರತಿಯೊಂದು ಮಹಾನಗರ ಪಾಲಿಕೆಯಲ್ಲೂ ಹೋರಾಟನ ನಾವು
ಒಂದೊಂದು ದಿನಕ್ಕೆ ಒಂದೊಂದು ಕಡೆ ಹೋಗ್ತೀವಿ ಅಂತ ಹೇಳಿದ್ದೀವಿ ಅಷ್ಟೇ.
ಹೌದು ಸರ್, ಆ ಮಹಾನಗರ ಪಾಲಿಕೆಯಲ್ಲಿ ಮಾಡ್ತೀವಿ ಸರ್.
ಅಂದ್ರೆ ನಾಳೆಯಿಂದ B B M P employees ಕೆಲಸ ಮಾಡ್ತಾರೆ.
B B M P employees ಯಥಾಸ್ಥಿತಿಯಾಗಿ ನಾಳೆಯಿಂದ ಕೆಲಸ ಮಾಡಬೇಕು. ಮತ್ತು ಏನು ಇವತ್ತೊಂದು ದಿನ ನಾವು ಮುಷ್ಕರ ಮಾಡಿ ಸಾರ್ವಜನಿಕರಿಗೇನು ನಾವು ಕೆಲಸದಲ್ಲಿ ತೊಡಕು ಮಾಡಿದ್ವಿ, ಅದನ್ನು ಹೆಚ್ಚಿಗೆ ಕೆಲಸ ಮಾಡಿ ಆ ಸಾರ್ವಜನಿಕರಿಗೆ ಒಳ್ಳೆ ರೀತಿ ಕೆಲಸ ಮಾಡಿಕೊಡ್ಬೇಕಂತ ನಾನು ಪಾಲಿಕೆ ಅಧಿಕಾರಿ ನೌಕರಲ್ಲಿ ಮನವಿ ಮಾಡ್ತೀನಿ.
Okay sir.